ಹಾಯ್, ನಮಸ್ಕಾರ ರೀ ಎಲ್ಲರೂ, ಹೇಗಿದ್ದೀರಾ? ನಾನು ನಿಮ್ಮ ಹಳ್ಳಿ ಹುಡುಗಿ ಸರು. ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ಕಾರ್ತಿಕ್ ಮಂಗಳವಾರ, ಹಾಗಾಗಿ ನಮ್ಮ ಮನೆ ದೇವರು ಮಂಗಳಾದೇವಿಗೆ ಹೋಗ್ತಾ ಇದ್ದೇವೆ. ಬನ್ನಿ, ನಿಮಗೂ ದೇವಸ್ಥಾನ ಎಲ್ಲ ತೋರಿಸ್ತೇವೆ. ಇವಾಗ ಬ ನಾವು ಕೆರೂರಿಂದ ಬಾದಾಮಿಗೆ ಹೋದ್ವಿ. ಅಲ್ಲಿ ಬಸ್ ಇಳ್ಕೊಂಡು ಮತ್ತೆ ಬಾದಾಮಿಯಿಂದ ಮಂಗಳಗುಡ್ಡ ಬಸ್ ಹತ್ತಿದ್ವಿ. ಬಸ್ಸು ರಶ್ ಇದೆ, ಸೀಟ್ ಏನು ಸಿಗಲಿಲ್ಲ ನಮಗೆ. ಪಾಪ ಕಂಡಕ್ಟರ್ಗೆ ಬರೋಕ್ಕೆ ದಾರಿ ಇಲ್ಲ ಅಲ್ಲಿ, ನಾವೆಲ್ಲಿ ನಿಂತ್ಕೊಳ್ತೇವೆ ಅಲ್ಲಿ. ಹಾಗೆ ಬಸ್ ಸ್ಟ್ಯಾಂಡಿಗೆ ಇಳ್ಕೊಂಡ್ವಿ. ಇಳ್ಕೊಂಡು ಬಸ್ ಸ್ಟ್ಯಾಂಡಿಂದ ದೇವಸ್ಥಾನಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ದೇವೆ. ಇವಾಗ ಆಟೋದಲ್ಲೂ ರಶ್ ಇದೆ ನೋಡಿ. ಪಾಪು ಹಾಯ್ ಮಾಡ್ತಾ ಇದೆ, ಎಲ್ಲರೂ ಹಾಯ್ ಹೇಳಿ.
ಬಾಯ್ ಮಾಡ್, ಹಾಯ್ ಹೇಳು.
ನೋಡಿ, ಇದೇ ನಮ್ಮ ಮಂಗಳಗುಡ್ಡ.
ಇನ್ನೊಂದ್ ಸ್ವಲ್ಪ ಬಸ್ ಗೊತ್ತ
ಕಾರ್ತಿಕ ಜೋರಾಗೇ ಇದೆ.
ಬಸ್ ಇದು ಟ್ರಿಪ್ಪಿಗೆ ಕಣದು. Number one, number two ಟ್ರಿಪ್ಪಿನ bus.
ಇವಾಗ ಮಕ್ಕಳೆಲ್ಲ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ. ಒಂದು ಗೌರ್ಮೆಂಟ್ ಬಸ್, ಮೂರು ಬಸ್ ಬಿಟ್ಟವ್ರೆ, ಮೂರಲ್ಲಿ ನಾಲ್ಕು ಬಸ್ ಬಿಟ್ಟವ್ರೆ. ಫುಲ್ಲು ತುಂಬಿಕೊಂಡಿದೆ, ಮಕ್ಕಳೇ ತುಂಬಿಕೊಂಡವೆ.
ನೀವೆಷ್ಟು ಅವ್ನು ಹೇಳಿಲ್ಲ. ಪಕ್ಕ ಒಳಗೆ ಕೊಬ್ಬರಿ ಐತ್ರಿ.
ಮಕ್ಕಳು ಆಟ ಆಡೋದೆಲ್ಲ ನೋಡಿದರೆ ನಮಗೂ ಆಟ ಆಡಬೇಕು ಅನಿಸುತ್ತೆ.
ಕಾಯಿ ಕಾಯಿನ ರೀ. ಇದು ಬರೀ ಗಟ್ಟಿ ಭಾಳ ಒಳ್ಳೆ.
ನೀರು ತುಂಬೈತ್ರಿ.
ಹೌದಾ?
ಹಾಗೆ ದೇವರಿಗೆ ಹಣ್ಣು ಕಾಯಿ ತೊಗೊಳ್ಳೋಣ ಅಂತೇಳಿ ಇಲ್ಲಿ ನಿಂತ್ಕೊಂಡ್ವಿ.
ಹೊಡೆದಂತಲ್ಲ ಕಣ ಇದು.
ಕಾಯಿ ಸೈಜ್ ನೋಡಿದರೆ ಯಾವ್ದು ತೊಗೋಬೇಕಂತ ಕನ್ಫ್ಯೂಸ್ ಆಗ್ತಾ ಇತ್ತು. ಎಲ್ಲ ಕಾಯಿನೂ ಒಂದೇ ಸೈಜ್ ಥರ ಇದ್ದಾವೆ, ಆದರೆ ಹದಿನೈದು ರೂಪಾಯಿ ಇಪ್ಪತ್ತೈದು ರೂಪಾಯಿ ಹೇಳ್ತಾ ಇದ್ರು ಅವರು. ಅದರಲ್ಲಿ ಕೊಬ್ಬರಿ ಇದಾವೋ ಇಲ್ವೋ ಅನ್ನೋದೇ ಡೌಟ್ ಇತ್ತು. ಆದರೂ ಕೇಳೇ ಬಿಟ್ಟೆ ನಾನು, ಇದರೊಳಗೆ ಕೊಬ್ಬರಿ ಇದೆಯಾ ಅಂತೇಳಿ. ಒಡೆದ ಮೇಲೇ ದುಡ್ಡು ಕೊಡಿ ಅಂತಂದ್ರು ಅವರು. ಸುಮ್ಮನಾದೆ.
ಉದ್ದಿನ ಕಡ್ಡಿ ರೀ, ಕೊಡಿ ಉದ್ದಿನ ಕಡ್ಡಿ. ಹ್ಞೂ, ಇಲ್ಲ ಅಂತ ಸಿಕ್ಕಂಗ.
ಹುಡ್ಕ ಹಂಗಾರ.
ನಾನು
ಸಿಕ್ತಾ?
ಹ್ಞೂ ಅದ ತಗ ಅದಲ್ಲ ಅದ.
ತೆಗಿಯೋಣ, ಯಾರು ತೆಗಿ. ಎಣ್ಣೆ ಬೇಡ್ರಿ, ನೀವು ಎಣ್ಣೆ ಬೇಕು.
ಒಂದು ಪ್ಯಾಕೆಟ್ ಇದು ಎಣ್ಣೆ ಮತ್ತು ಉದ್ದಿನ ಕಡ್ಡಿ.
ಎರಡರೊಳಗ ಎಣ್ಣೆ ಉದ್ದಿನ ಕಡ್ಡಿ ಹಾಕ್ರಿ, ಒಂದ್ರೊಳಗ ನಿಂಬೆಹಣ್ಣು ಹಾಕ್ರಿ.
ಒಂದ್ರೊಳಗೆ ನಿಂಬೆಹಣ್ಣು ಹಾಕ್ರಿ. ಎಷ್ಟಾಯ್ತು? ಅಷ್ಟು ರೀ.
ಹಾಗೆ ಹಣ್ಣು ಕಾಯಿ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಮಕ್ಕಳೆಲ್ಲ ಲೈನಾಗಿ ಕುತ್ಕೊಂಡಿದ್ರು, ಕಾಯಿ ಒಡೆಯೋಕ್ಕೆ ನಾನು ಹೊಡಿತೇನೆ ನಾನು ಹೊಡಿತೇನೆ ಅಂತ ಇಸ್ಕೊಳ್ಳೋಕ್ಕೆ.
ಒಂದ ಏಟಿಗೆ
ಆ ಕಾಯಿ ಸೈಜ್ ನೋಡಿದರೆ ಒಡೆಯೋಕ್ಕೆ ಆಗಲ್ಲ, ಅಷ್ಟು ಗಟ್ಟಿ ಇದ್ದಾವೆ ಕಾಯಿಗಳು.
ನೋಡಾಗ.
ಅದೇನೋ ಒಂಥರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂದಂಗೆ.
ಹೌದಾ? ನೀರ ಬರ್ಲಿಲ್ಲಲ್ಲೋ.
ಹಾಗೆ ಕಾಯಿ ಒಡಿಸ್ಕೊಂಡು ಇವಾಗ ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೇವೆ. ಪಾಪ ಬಿಸಿಲಲ್ಲಿ ಅಜ್ಜಿ ಎಷ್ಟು ಹೆಂಗೆ ಕುತ್ಕೊಂಡಿದೆ ನೋಡಿ ಪಾಪ. ಇದೇ ನೋಡ್ರಿ ನಮ್ಮ ಮಂಗಳಮ್ಮನ ಗುಡಿ, ಶ್ರೀ ಚಕ್ರದೇವಿ ಪ್ರಸನ್ನ.
ಕಾಯಿನ್ ಕುಂದ್ರಿಸಿ ಅನ್ಕೊ ಅನ್ಕೊಂಡು ಕಾಯಿನ್ ಕುಂದ್ರಿಸ್ಬೇಕಂತ. ಕುಂದ್ರಿಸಿ ಗಟ್ಟ ಕುಂತಿ ಅಂದ್ರ ಆಗತ್ತಂತ, ಇಲ್ಲ ಅಂದ್ರ ಇಲ್ಲ.
ನಾಗರಕಟ್ಟೆಗಳು ಇವೆಲ್ಲ.
ಹೌದಾ? ಟ್ರೈ ಮಾಡು ನಿಂದ್ರ ಹಂಗಂದ್ರ.
ಟ್ರೈ ಮಾಡಿ.
ಹಿಡ್ಕೊ ಇಲ್ಲಿ. ಹೆಂಗ ಎಲ್ಲಿ ಇದು ಮಾಡ್ತಾಳ.
ಇಲ್ಲೊಂದು ಪವಾಡ ಇದೆ, ಬನ್ನಿ ತೋರಿಸ್ತೇನೆ ಏನಂತೇಳಿ. ಈ ನಾಗದೇವರಿಗೆ ಮನಸ್ಸಲ್ಲಿರೋದೇನಾದರೂ ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ಒಂದು ರೂಪಾಯಿ ಕಾಯಿನ್ನ ನಾಗದೇವರಿಗೆ ಅಂಟಿಸ್ಬೇಕು.
ಅನ್ನ ಗೊತ್ತು. ಹಾಕತ್ಲೇನ? ಊದಿನ ಕಡ್ಡಿ ಇದು ಕಾಯಿ ಇಟ್ಟಾರ ಅದ್ರ ಮ್ಯಾಗ.
ಆವಾಗ ಅದು ಅಂಟ್ಕೊಂಡ್ರೆ ನಮ್ಮ ಮನಸ್ಸಲ್ಲಿರೋದು ಆಸೆ ಈಡೇರುತ್ತೆ ಅಂತ ಅರ್ಥ.
ಇಲ್ಲ ಇಲ್ಲ, ರೂಪಾಯಿ.
ಅದು ಅಂಟ್ಕೊಳ್ಳಿಲ್ಲ ಅಂದರೆ ಇಲ್ಲ ಅಂತ ಅರ್ಥ. ಅದಕ್ಕೆ ನಾನು ಒಂದ್ಸರಿ ನೋಡೋಣ ಅಂಥೇಳಿ ಒಂದು ಒಂದು ರೂಪಾಯಿ ಕಾಯಿನ್ನ ಇದು ಮಾಡಿದೆ.
ಅಲ್ಲಿ ಮಾತಾಡ್ಬಾರ್ದು.
ನನ್ನ ಲಕ್ಕು ಅಂಟ್ಕೊಂತು.
ಹ್ಮ್ ಹ್ಮ್ ಆಯ್ತು, ಕುಂತ್ರ ಮುಗೀತು. ಕಣ್ಣಿಗೆ ಚುಚ್ಚಿದೇನು ಒಯ್ದು ಒಯ್ದು.
ಹಾ, ಕಣ್ಣಿದಾವ, ಕಣ್ಣಿಲ್ಲದಾವ.
ಕಟ್ಟಾತಿಲ್ಲ.
ಹ್ಮ್.
ಇನ್ನೂ ದೇವಸ್ಥಾನ ಒಳಗೆ ಹೋಗಿಲ್ಲ ನಾವು, ದೇವರು ದರ್ಶನ ಮಾಡಿಲ್ಲ, ಇನ್ನೂ ದೇವರ ಗುಡಿನೇ ಸುತ್ತಾ ಇದ್ದೇವೆ. ಇದು ಅಮ್ಮನ ಪಾದಗಟ್ಟೆ.
ನೋಡಿ, ನಾನು ಮನಸ್ಸಿರೋ ಕಾಯಿನ್ ಇನ್ನೂ ಬಿದ್ದಿಲ್ಲ. ಅಂದರೆ ಮನಸ್ಸಲ್ಲಿರೋದನ್ನು ಬೇಡ್ಕೊಂಡಿರೋದು ಈಡೇರುತ್ತೆ ಅಂತ ಅರ್ಥ.
ಈ ತರ ಮಾಡನ್ನಪ್ಪ ಮಾಡಿದಾಗ ನಾನು
ನೋಡೋಣ, ಎಲ್ಲ ಅಮ್ಮಂಗೆ ಇಟ್ಟಿರೋದು.
ಹೆಂಗವೆ?
ಹಿಂಗ
ಹಾಗೆ ಕಾರ್ತಿಕ ದೀಪ ಹಚ್ಬೇಕಲ್ವಾ, ಹಾಗೆ ಎಣ್ಣೆ ಹಾಕಿದ್ವಿ ಇವಾಗ.
ಮಾಡಿ ಒಬ್ಬನ ಕುಂದ್ರಿಸಿ ಬಿಡುದಲ್ಲಿ. ಸಂಜೆನೆ ಕಾರ್ತಿಕ್ ಬರ್ರಿಸ್ತಾರ.
ಇವಾಗ ದೇವಸ್ಥಾನ ಒಳಗೆ ಬಂದ್ವಿ, ಫುಲ್ ರಶ್ ಇದೆ.
ಅಲ್ಲಿ ಎಡಿ ಕೊಡ್ರಿ, ಅಲ್ಲಿ ಅಲ್ಲಿ ಎಡಿ ಕೊಡ್ರ. ಎಷ್ಟು ಮಂದಿ ಬಂದು ನೋಡ್ರಿ, ನೋಡಿ ನೋಡಿ ಅಲ್ಲಿ ಗಣಿ ಅಲ್ಲಿ ಬಂದು ನೋಡಿ, ಎಷ್ಟು ಎಷ್ಟು ಮಂದಿ ನೋಡಿ, ಎಷ್ಟು ಮಂದಿ ನೋಡಿ. ಮತ್ತೆ ಇವ್ರು ಯಾರು ತೋರ್ತದೆ? ಎಡಿ ಅಲ್ಲಿ ಎಡಿ ಕೊಡು ಹೋಗು. ಹೋರಿ ಹೋರಿ, ಒಳಗೆ ಹೋರಿ, ಹೋರಿ ಹೋರಿ ಒಳಗೆ ಹೋರಿ, ಒಳಗೆ ಹೋರಿ, ಒಳಗೆ ಹೋರಿ. ಬಿತ್ಬೇಕು ಯಾವ ಹೋರಿ, ಒಳಗೆ ಹೋರಿ, ಹೋರಿ ಒಳಗೆ ಹೋರಿ.
ಬಿಸಿಲಿಗೆ ಕಾಣಿಸುತ್ತೆ.
ಹಿಂಗ್ ನೋಡೋದು ಹಿಂಗ. ಶ್ರುತಿ ಅಂಕಲ್ ಕಾಣಂಗೇ ಇಲ್ಲ. ಶ್ರುತಿ ಕಾಣಿಸ್ತಾ ಇದೆಯಾ?
ಮಾಡ್ತಿದ್ವಿ. ಬ ಇದು ಎಲ್ಲಾರು
ಹ್ಮ್
ಬಸ್ಸಿ ಬರ್ತಿದ್ವಿ.
ದೇವ್ರಿಗೆ ಹೋಗಿ ಬಂದಿವ್ರಿ, ಹೂವು ಬೇಡ.
ಅಷ್ಟು
ಹ್ಮ್
ಆಟೋ ಬಿ ಆಟೋ ನಿಂತೈತಿ.
ಈ ಕಾಯಿ ಚೆನ್ನಾಗದವು, ಆದ್ರೆ ಎಷ್ಟು ಇವಕ್ಕ?
ಹೆಂಗನ ಸಂಜೆ ಮುಂದೆ ಅಷ್ಟು ಗದ್ಲ ಇರ್ತೈತಿ ಇಲ್ಲಿ, ಆಟಾಡಕ್ ಜಾಗ ಇರಂಗಿಲ್ಲ.
ಹ್ಮ್
ಆಟೋ ಫುಲ್ ಆಕತಿ.
ಬ್ಯಾಡ ಬ್ಯಾಡ, ಇನ್ನೊಂದು ಆಟ ಆತನ.
ಚಪ್ಪಲ್
ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸಾಯಿಬಾಬಾ ಟೆಂಪಲ್ ಸೂಪರ್ ಆಗಿದೆ ಇಲ್ಲಿ. ಕಾಟ್ನೂರು
ಚರ್ನಿಗಳು ಕಾಣಿಸೋಲ್ಲ.
ನೋಡಿ ಫ್ರೆಂಡ್ಸ್, ಇದು ಸಾಯಿಬಾಬಾ ಟೆಂಪಲು.
ಇಲ್ಲಿ ಕಾಯಿನ್ ಹಾಕೋದು, ಅಲ್ಲಿ ಟೋಕನ್ ತಗೊಳ್ಳೋದು,
ಮನದಲ್ಲಿ ಮನದಲ್ಲಿ ಏನಾದರೂ ಇಚ್ಛೆ ಇಟ್ಕೊಂಡು ಇಲ್ಲಿ ಕಾಯಿನ್ ಹಾಕಿ ಅಲ್ಲಿ ಕಾಯಿನ್ ತಕ್ಕೊಳ್ಳೋದು, ಅಂದರೆ ಟೋಕನ್ ತಕ್ಕೊಂಡು ಇಲ್ಲೆಲ್ಲ ಥರದ ಭಾಷೆದ್ದು ಬುಕ್ಸ್ಗಳು ಇರ್ತಾವೆ.
ಟೋಕನ್ ಇದು ಮಾಡೋದು.
ಅದ್ರಲ್ಲಿ ನಮ್ಗೆ ಇಷ್ಟವಾದ ಬುಕ್ಕ ತೊಗೊಂಡು ಅದರಲ್ಲಿ ಆ ನಂಬರ್ಸ್ ಪ್ರಕಾರ ನೋಡಿ ಇದು ಮಾಡ್ಕೊಳ್ಳೋದು.
ಹ್ಮ್ ಅಲ್ಲ, ಮೊದಲು ಕಾಯಿನ್ ಹಾಕಬೇಕು. ಕಾಯಿನ್ ನಮ್ಮ ಮನದಲ್ಲಿ ಏನಿದೆ ಅಂತ ನೆನೆಸ್ಕೊಂಡು ಕಾಯಿನ್ ಹಾಕಬೇಕು. ಕಾಯಿನ್ ಹಾಕಿ ಟೋಕನ್ ತಗೋಬೇಕು.
ಕೈ ಆಡ್ಸ್ ನೋಡ್ಲಾರ್ದಂಗೆ ತಗೋ. Two thirty
Two thirty eight Om Shri Sai. ಯಾವ್ದಿದ್ರಲ್ಲಿ?
ನಿಂಗೆ ಯಾವ್ದು ಬೇಕು ಅದನ್ನು ತಗೋ.
ಉತ್ತರ
ಹ್ಞೂ ಹ್ಞೂ
ತರ್ಟಿ ಏಟ್ ಅಲ್ಲ?
ಹ್ಞೂ ಹಠ ಬಿಟ್ಟರೆ ಯಶಸ್ಸು.
ಹಠ ಬಿಟ್ಟರೆ ಯಶಸ್ಸು ಸಿಗುತ್ತದೆ.
ನಂಗೆ ಬಂದಿರೋದು ಕಾಯಿನು ಟೂ ತರ್ಟಿ ಏಯ್ಟು. ಹಾಗೊಳ್ಳಿ, ಅದರ ಆನ್ಸರ್ ಇಲ್ಲಿದೆ ನೋಡಿ.
ಹಠ ಬಿಟ್ಟರೆ ಯಶಸ್ಸು ಸಿಗುತ್ತದೆ.
ಹಠ ಬಿಟ್ಟರೆ ಯಶಸ್ಸು ಸಿಗುತ್ತದೆ ಅಂದರೆ ಹಠ ಜಾಸ್ತಿ ಹಿಡ್ದಿದ್ದಾರೆ ಅಂತ ಅರ್ಥ.
ನಂಗೂ ಮೊನ್ನೆ ಹಿಂಗ ಬಂದೈತಿ ಯಾಕ?
ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. Bye bye, take care, love you.